ಹಲೋ ಸ್ನೇಹಿತರೆ, ಎಲ್ಲರಿಗೆ ಸ್ವಾಗತ. ಹಾಗೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ನಾನು ಕಡಲೆಬೇಳೆ ಪಲ್ಯ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ನೋಡಿ. ಕಡಲೆ ಪಲ್ಯ, ಕಡಲೆಬೇಳೆ ಪಲ್ಯ ಮಾಡೋದನ್ನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇಲ್ಲಿ ಕಡಲೆ ಪಲ್ಯ ಹೆಂಗೆ ಮಾಡೋದಂತ, ಒಂದು ಕಪ್ಪು ಕಡಲೆಗೆ ಒಂದು ಕಪ್ ನೀರು ಹಾಕ್ಕೊಂಡು ಫಸ್ಟಿಗೆ ತೊಳ್ಕೊಳ್ಳಿ. ಆಮೇಲೆ ಇದನ್ನು ಸ್ವಲ್ಪ ಹೊತ್ತು ನೆನೆಸಿಡೋಕೆ ಬಿಡಬೇಕು, ಯಾಕಂದರೆ ಕಸ ಕಡ್ಡಿ ಅಂತ ಇರುತ್ತಲ್ವ, ಸೊ ಅದ್ರ ಸಲುವಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ಇದನ್ನು ಮಿನಿಮಮ್ ಒಂದು ಆರರಿಂದ ಏಳು ತಾಸು ನೆನೆಸಿಬಿಟ್ಟು ಆಮೇಲೆ ನೀರನ್ನ ಚೆಲ್ಲಿಬಿಟ್ಟು ಕಡಲೆನ ಒಂದು ಕುಕ್ಕರ್ಗೆ ಹಾಕ್ಕೊಳ್ಳಿ. ಯಾಕಂದರೆ ಇದನ್ನು ಸ್ವಲ್ಪ ಹೊತ್ತು ಕುದಿಸ್ಬೇಕು. ನಿಮಗೆ ಅಷ್ಟೊಂದು ಟೈಮ್ ಇರಲಿಲ್ಲ ಅಂದರೆ ಮಿನಿಮಮ್ ಒಂದು ಮೂರು ತಾಸು ತನಕ ಆದರೂ ನೆನೆಸಿಟ್ಟು ಬಿಡಬೇಕು. ಸೊ ಒಂದು ಎರಡು ತಾಸು ನೆನೆಸಿಟ್ಬಿಟ್ಟು ಆದ ಕೂಡಲೇ, ಇಲ್ಲ ನೀವು ಎರಡು ಮೂರು ತಾಸು ನೆನೆಸ್ಕಿಟ್ಟಿಟ್ರು ಓಕೆ, ಸ್ವಲ್ಪ ಚೆನ್ನಾಗಿ ಕುದೀತಾವೆ ಅಷ್ಟೇ, ಮತ್ತೇನಿಲ್ಲ. ಇದಕ್ಕೆ ಒಂದು ಎರಡು ಗ್ಲಾಸ್ ನೀರು ಹಾಕ್ಕೋಬೇಕು. ಒಂದು ಕಪ್ ಇದಕ್ಕೆ ಎರಡು ಗ್ಲಾಸ್, ಯಾಕಂದರೆ ಕುದ್ದು ಚೆನ್ನಾಗಿ ಮೆತ್ತಗಾಗಬೇಕಲ್ವ. ಸೊ ಇವಾಗ ಕುದಿಯೋಕೆ ಬಿಡಬೇಕು. ಒಂದು ಎರಡರಿಂದ ಮೂರು ಸೀಟಿ ಆದ ಕೂಡಲೇ ಗ್ಯಾಸ್ನ ಆಫ್ ಮಾಡಿ. ಈ ಕಡೆ ನಾನು ಒಗ್ಗರಣೆ ಹೆಂಗೆ ಹಾಕೋದಂತ ಹೇಳ್ತೀನಿ ನೋಡಿ. ಫಸ್ಟಿಗೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸಿವೆ, ಈರುಳ್ಳಿ, ಕರಿಬೇವು, ಕೊತ್ತಂಬರಿನ ಹಾಕ್ಕೊಳ್ಳಿ. ಸ್ವಲ್ಪ ಒಂದು ಅರ್ಧ ಟೊಮೆಟೊ ಹಾಕ್ಕೊಳ್ಳಿ. ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ ನಾನು, ನೀವು ಕೂಡ ಸ್ವಲ್ಪ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಎಣ್ಣೆಯಲ್ಲಿ ಸರಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಈರುಳ್ಳಿ ಮತ್ತು ಟೊಮೆಟೊನ ಕುದಿಯೋಕೆ ಬಿಡಿ ಎಣ್ಣೆಯಲ್ಲಿ. ಸ್ವಲ್ಪ ಬಾಜಿ ಮಸಾಲ ಪೌಡರ್ನ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪೌಡರ್ ಮಿಕ್ಸ್ ಮಾಡ್ಕೊಳ್ಳಿ. ಸರಿಯಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಮಸಾಲೆ ಖಾರ, ನೀವು ಬೇಕು ಅಂದರೆ ಒಣ ಖಾರ ಕೂಡ ಹಾಕೋಬಾರ್ದು, ಮಸಾಲೆ ಖಾರ ಇರಲಿಕ್ಕಂದರೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಪಲ್ಯಗೂ ಮಸಾಲೆ ಖಾರನೇ ಬಳಸೋದ್ರಿಂದ ಇದು ಕೂಡ ಮಸಾಲೆ ಖಾರನೇ ಹಾಕ್ಕೊಳ್ಳಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಉಪ್ಪು ಎಷ್ಟು ಬೇಕನ್ಸುತ್ತೆ ಅಷ್ಟು ಹಾಕ್ಕೊಳ್ಳಿ, ನೋಡ್ಕೊಂಡು ಹಾಕ್ಕೊಳ್ಳಿ ಸ್ವಲ್ಪ. ಇವಾಗ ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಹಾಕ್ಕೊಳ್ಳಿ.
ಒಂದು ವೇಳೆ ಕಡಲೆ ಕುದ್ದಿರುತ್ತಂದರೆ ಒಂದು ಸ್ವಲ್ಪನೇ ನೀರು ಹಾಕ್ಕೊಳ್ಳಿ. ಅದನ್ನು ಕುದ್ದಿದ್ದಿಲ್ಲ ಅಂದರೆ ಇಲ್ಲಿ ಹಾಕೊಂಬಿಟ್ಟು ಕುದಿಸ್ಬೋದು. ಸೊ ಅದ್ರ ಸಲುವಾಗಿ ಮೊದಲಿಗೆ ಒಂದು ಸ್ವಲ್ಪ ಒಂದು ಒಂದು ವಾಟಿ ಅಂದರೆ ಒಂದು ಬಟ್ಲದಷ್ಟು ನೀರು ಹಾಕ್ಕೊಳ್ಳಿ. ಅದನ್ನು ಸರಿಯಾಗಿ ಎಲ್ಲ ಜೊತೆಗೆ ಮಿಶ್ರಣ ಮಾಡಿದ್ಮೇಲೆ ನೋಡಿ, ಕಡಲೆಲಿರೋ ನೀರನ್ನ ತೆಗಿತಾ ಇದ್ದೀನಿ. ನಾನು ಒಂದು ಮೂರು ವಿಸಿಲ್ ಆದ ಕೂಡಲೇ ಹವಾ ಹೋದಾದ್ಮೇಲೆ ಕುಕ್ಕರ್ನ ಓಪನ್ ಮಾಡಿ ಅದರಲ್ಲಿರೋ ನೀರನ್ನ ತೆಗೆದು ನೋಡಿ, ಕಡಲೆನ ಪ್ರೆಸ್ ಮಾಡಿ ನೋಡಿದ್ದೀನಿ, ಆಲ್ಮೋಸ್ಟ್ ಆಲ್ ಕುದ್ದಿದೆ. ಸೊ ನೀರನ್ನ ಒಂದು ಬಟ್ಲಲ್ಲಿ ತೆಗೆದಿಟ್ಕೊಂಡು ಇವಾಗ ಕಡಲೆನ ಮಿಸ್ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ವೇಳೆ ನಿಮ್ಮ ಕಡಲೆ ಕುದ್ದಿದ್ದಿಲ್ಲ ಅಂದರೆ ಮಿಕ್ಸಿಗೆ ಸ್ವಲ್ಪ ಹಾಕ್ಕೊಳ್ಳಿ, ಅವಡ ಸೋಡಾನ ಹಾಕ್ಕೊಳ್ಳಿ. ಯಾಕಂದರೆ ಕಡಲೆ ಆಲ್ಮೋಸ್ಟ್ ಆಲ್ ಮ್ಯಾಶ್ ಇಲ್ಲ ನಿಮಗೆ ಕಡಲೆ ಆಲ್ರೆಡಿ ಕೈಯಲ್ಲೇ ಕುದ್ದಿದೆ ಅಂದರೆ ಒಗ್ಗರಣೆ ಹಾಕಿದಾಗ ಸ್ವಲ್ಪ ಸ್ಪೂನಿಂದ ಮ್ಯಾಶ್ ಮಾಡ್ಕೊಳ್ಳಿ. ಮೀಡಿಯಮಲ್ಲೇ ಕುದ್ದಿತ್ತು ಅಂದರೆ ಕುಟ್ಟೋ ಕಲ್ಗಲ್ಲಿರುತ್ತಲ್ವ, ಅದರಲ್ಲಿ ಸ್ವಲ್ಪ ಕುಟ್ಕೊಳ್ಳಿ. ಆಲ್ಮೋಸ್ಟ್ ಆಲ್ ಜಾಸ್ತಿ ಜನ ಮಿಕ್ಸಿಗೆ ಹಾಕೋತೀರ, ಸೊ ಮಿಕ್ಸಿಗೆ ಕೂಡ ಹಾಕೋಬೋದು. ಕಂಪ್ಲೀಟಾಗಿ ಕುದ್ದಿದೆ ಅಂದರೆ ನೋಡಿ, ನಾನು ಸ್ಪೂನಿಂದನೇ ಸ್ವಲ್ಪ ಮ್ಯಾಶ್ ಮಾಡಿದ್ದೀನಿ, ಸರಿಯಾಗಿ ಚೆನ್ನಾಗಿ ಬಂದಿದೆ. ತುಂಬಾ ಮ್ಯಾಶ್ ಮಾಡಬಾರ್ದು, ಒಂದು ಸ್ವಲ್ಪ ಒಂದು ಒಂದು ಸ್ಪೂನಷ್ಟಷ್ಟೇ ಮ್ಯಾಶ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಕುದಿಯೋಕೆ ಬಿಡಿ. ನಿಮಗೆ ನೀರು ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ, ಅಳಿಸ್ಬೇಕಂದ್ರೆ ಅಳಸ್ ಮಾಡ್ಕೊಳ್ಳಿ, ಗಟ್ಟಿ ಬೇಕಂದರೆ ಗಟ್ಟಿ ಮಾಡ್ಕೊಳ್ಳಿ. ನೋಡಿ, ಫೈನಲಿ ಪಲ್ಯ ರೆಡಿಯಾಗಿದೆ. ಸೊ ಸೂಪರಾಗಿ ಫ್ಯಾಂಟಾಸ್ಟಿಕ್ಕಾಗಿ ಬಾಜಿ ರೆಸಿಪಿ ಚೆನ್ನಾಗಾಗಿದೆ. ಇದನ್ನ ಒಂದು ಬೌಲಿಗೆ ಹಾಕ್ಕೊಳ್ಳಿ. ನೀವು ಪಲ್ಯ ಎದ್ರಲ್ಲಿ ತೆಗೆದಿಟ್ಕೋತೀರಲ್ವ, ಅದರದ್ದೇ ತೆಗೆದಿಟ್ಕೊಳ್ಳಿ. ತುಂಬ ಪೇಷನ್ಸಿಂದ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.